Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ದೀಪಾವಳಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬನ್ನಿ, ನಮ್ಮನೆ ದೀಪಾವಳಿ ಹೇಗಿರುತ್ತೆ ಆ್ಯಂಡ್ ನಿನ್ನೆದು ಇವತ್ತಿನ ಎರಡು ದಿನದ್ದು ನಾನು ವ್ಲಾಗ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಅಲ್ಲಿ ಒಂದೊಂದು ಗ್ಲಿಮ್ಸು ಸೊ ಶೇರ್ ಮಾಡ್ಕೋತೀನಿ ನೋಡಿ. ಆ್ಯಂಡ್ ನಿಮ್ಮ ಮನೇಲೆಲ್ಲ ಹೇಗಾಯಿತು ದೀಪಾವಳಿ ಅಂತ ಕೂಡ ತಿಳಿಸಿ. ಆ್ಯಂಡ್ ಸೆಂಟರ್ ಪಾರ್ಟಿಷನ್ ತೆಗೆದಿದ್ದೀನಿ ಎಷ್ಟೊಂದು ದಿನ ಆದಮೇಲೆ, ಏನೋ ಒಂಥರ ಅನ್ನಿಸ್ತಾ ಇದೆ, ಓಕೆ ಓಕೆ ಅಂತ. ನಿಮ್ಗೆ ಹಿಂಗೆ ಅನಿಸುತ್ತೆ? ಏನೇ ಹಿಂಗೆ ತೆಗೆದ್ರು ಇದು ಸ್ಕೂಲ್ ಟೈಮಲ್ಲಿ ತೆಗಿತಾ ಇದ್ದು, ನನಗೆ ಹಿಂಗೆ ಮಾಡ್ಕೊಂಡ್ರೇ ಆ ಒಂದು ಲುಕ್ ಸ್ವಾತಿ ಅಂತ ಅನ್ಸೋದು. ನಿಮ್ಗೆ ಹೆಂಗೆ ಅನಿಸುತ್ತೆ? ಆ್ಯಂಡ್ ಔಟ್ಫಿಟ್ ತೋರಿಸ್ಬಿಡ್ತೀನಿ. ಇವತ್ತು ನಾನು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನಲ್ಲಿತ್ತು, ಬಟ್ ಹಾಕ್ಕೊಳ್ಳಿಲ್ಲ. ಫಸ್ಟ್ ಸ್ಟೋರಿ ಮಾಡಿಬಿಟ್ಟು ಆಮೇಲೆ ನಾನು ಡ್ರೆಸ್ ತೋರಿಸ್ತೀನಿ. ಏನಾಯ್ತಂದರೆ, ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಎತ್ತಿ ಬ್ಲೌಸೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ನಂಗೆ ಆಲ್ರೆಡಿ ಒಂದು ಎರಡು ಮೂರು ದಿವಸದಿಂದ ಯಾಕೋ ಗೊತ್ತಿಲ್ಲ ಹಬ್ಬ ಮಾಡೋ ಮನಸ್ಸಿಲ್ಲ. ನನಗೆ ತುಂಬ ನಮ್ಮಮ್ಮ ನೆನಪಾಗ್ತಾ ಇದ್ದಾರೆ, ಲಾಸ್ಟ್ ವರ್ಷ ದೀಪ ಕೊಡಿಸಿದ್ದು. ಆಮೇಲೆ ಏನೋ ಗೊತ್ತಿಲ್ಲ, ಫೋನಲ್ಲೂ ಅಷ್ಟೇ ಬರೀ ಅವ್ರದ್ದೇ ಫೋಟೋಸ್ ಬರೋದು, ಇಲ್ಲ ಹಳೆ ಯೂಟ್ಯೂಬ್ ವೀಡಿಯೋಸ್ಗಳು. ಸೊ ಅದೊಂದಾಗಿತ್ತು. ಆಮೇಲೆ ನಮ್ಮದೇ ಏನೋ ಒಂದಷ್ಟು ಸ್ಟ್ರೆಸ್ ಇದೆ, ಒಂದಷ್ಟು ನಡೀತಾ ಇದೆ ಆಯಿತಾ ಲೈಫಲ್ಲಿ. ಅದ್ರದ್ರಿಂದನೂ ನನಗೆ ಯಾಕೋ ಈ ವರ್ಷ ಹಬ್ಬ ಮಾಡೋ ಒಂದು ಜೋಶ್ ಇಲ್ಲ. ಸೊ ಮನ್ಸಿಲ್ದ ಮನಸ್ಸಲ್ಲಿ ಹೆಂಗೆ ಏನು ಅಂದ್ಬಿಟ್ಟು ಆಮೇಲೆ ಫೈನಲಿ ಎಲ್ಲರೂ ಕುತ್ಕೊಂಡು ಡಿಸೈಡ್ ಮಾಡಿ ಸಿಂಪಲಾಗಿ ಮನೇಲಿ ಪೂಜೆ ಮಾಡಿಬಿಟ್ಟು ಮುಗ್ಸೋಣ. ತುಂಬ ಒಂದು ಸ್ಟ್ರೆಸ್ಸಲ್ಲಿ ಮಾಡೋದಕ್ಕಿಂತ ಆರಾಮಾಗಿ ಮಾಡಿ ಮುಗ್ಸೋದೇ ವಾಸಿ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಈ ಸತಿ ದೀಪಾವಳಿ ಏನು ತುಂಬ ಗ್ರ್ಯಾಂಡ್ ಇಲ್ಲ ಆ್ಯಂಡ್ ತೀರಾ ತೀರಾ ಮನ ಸಿಂಪಲ್ಲಾಗೆ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಾನು ಸೀರೆ ನೋಡ್ಕೊಳ್ಳಿಲ್ಲ. ಇದೇ ಒಂದು ಹೊಸದೊಂದು ಡ್ರೆಸ್ ಇತ್ತು ಆಯಿತಾ. ಯೂಶ್ವಲಿ ನಾವು ದೀಪಾವಳಿ ಯಾವುದೇ ಹಬ್ಬ ಆಗಲಿ ಯುಗಾದಿ ಹೊಸ ಬಟ್ಟೆ ಹಾಕೊಂಡು ಅಭ್ಯಾಸ. ಸೊ ಈ ಒಂದು ಕುರ್ತಿ ನಾನು ಬೇರೆ ಮಾಡಿರಲಿಲ್ಲ, ಹೋಗಿ ಏನು ತೊಗೊಂಡು ಬಂದಿಲ್ಲ ನಾನು. ಇದು ಮಿಂತ್ರಾದಲ್ಲಿ ಯಾವಾಗಲೂ ಆರ್ಡ್ರ್ ಮಾಡಿರೋದು, ಬರೀ ಒಂದು ಅರೌಂಡ್ ಫೋರ್ ಹಂಡ್ರೆಡ್ ರುಪೀಸ್ ಒಳಗಡೆ ಬಂದಿತ್ತು ಈ ಸೆಟ್ಟು. ಸೊ ಯಾವಾಗಾರು ಟೆಂಪಲ್ಗೆ ಹೋದಾಗ ಯಾವಾಗಾರು ಬೇಕಾಗುತ್ತೆ ಅನ್ನೋ ಅಂತ ಒಂದು ರೀಸನ್ಗೆ ಇಟ್ಕೊಂಡಿದ್ದೆ. ಆ್ಯಂಡ್ ಈ ಥರ ಬರುತ್ತೆ ನೋಡಿ, ಪ್ಯಾಂಟ್ ಚೆನ್ನಾಗಿದೆ, ಪಾಕೆಟ್ಸ್ ಇದೆ ಇದಕ್ಕೆ. So comfortable and cotton material. So ಹಾಗಾಗಿ ಸರಿ ಆಯಿತು, ಇದನ್ನೇ ಹಾಕೊಂಡು ಜೈ ಅನ್ಸ್ಬಿಡೋಣ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡಿದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ದೇವ್ರ ಮನೇಲೆಲ್ಲ ಜೋಡಿಸಿಟ್ಟಿದ್ದೀನಿ, ಹೂವು ಎಲ್ಲ ಹಾಕಿ ಸಂಜೆ ಪೂಜೆ ಮಾಡೋಣ ಅಂತ. ತುಂಬ ಜನ ಬೆಳಗ್ಗೆನೇ ಮಾಡಿರೋರು ಇರ್ತಾರೆ, ಬೆಳಗ್ಗೆ ಎಲ್ಲ ಮಾಡೋಕ್ಕಾಗಿಲ್ಲ. ಮೋಸ್ಟ್ ಆಫ್ ದಮ್ ಸಂಜೆ ಮಾಡ್ತಾರೆ ಸರಿ ಅಂದ್ಬಿಟ್ಟು ನಾವು ಸಂಜೆ ಮಾಡೋಣ ಅಂತ ಇವತ್ತು ಕುತ್ಕೊಂಡಿದ್ದೀನಿ. ನಾವು ಯುಗಾದಿ ಹಬ್ಬದಲ್ಲೇ ಗಾಡಿ ಪೂಜೆ ಮಾಡಿದ್ದು ಒಳ್ಳೇದಾಯಿತು ಅನ್ನಿಸ್ತು. ಇಲ್ಲ ಅಂದಿದ್ರೆ ಇವತ್ತು ಈ ಸತಿ ಹೆಂಗಾಗ್ತಾಯಿತ್ತು ಏನೋ, ಎಲ್ಲ ಒಂಥರ ಆ ಸ್ಟ್ರೆಸ್ಸಲ್ಲಿ ಕಷ್ಟ ಆಗಿರೋದು. ಸೊ ಅದು. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಜನ ನನಗೆ ಈ ಹೇರೇ ಸುಟ್ಟಾಗುತ್ತೆ, ಹಿಂಗೆ ಇಟ್ಕೊಳ್ಳಿ, ಏನೋ ಅದಕ್ಕೆ ಮಾಡಬೇಡಿ, ಫಸ್ಟ್ ಸ್ಟಾರ್ಟಿಂಗ್ ಲಾಂಗ್ ಮಾಡಿದಾಗ ನಿಮ್ಮ ಕೂದಲು ಎಷ್ಟು ಚೆನ್ನಾಗಿತ್ತು, ಅದನ್ನ ನೋಡಿದ್ರೆ ಇವಾಗ ನನಗೆ ಅಯ್ಯೋ ಅನಿಸುತ್ತೆ ಅಂತೆಲ್ಲ ಹೇಳ್ತಾಯಿದ್ರಿ. ನನಗೂ ಹಂಗೆ ಅನಿಸ್ತಾಯಿತ್ತು. ಇನ್ನು ಅದೇ ನಂಗೆ ನಾನೇ ಪ್ರಾಮಿಸ್ ಮಾಡಿಕೊಟ್ಟಿದ್ದೀನಿ, ಚೆನ್ನಾಗಿ ನೋಡ್ಕೊಬೇಕು. ಮೂವತ್ತು ವರ್ಷ ಬೇರೆ ಆಗ್ಬಿಟ್ಟಿದೆ, ಇನ್ನು ಚೆನ್ನಾಗಿ ನೋಡ್ಕೊಬೇಕು. ಆಮೇಲೆ ಇರೋದು ಉದ್ರೋಗ್ಬಿಟ್ರೆ ಹೆಂಗಪ್ಪ ಅಂತ ಅನ್ನಿಸ್ತಾಯಿತ್ತು. ಸೊ ಇನ್ಮೇಲೆ ಸ್ವಲ್ಪ ಪ್ಯಾಂಪರ್ ಎಲ್ಲ ಮಾಡಿ ಚೆನ್ನಾಗೆ ಕೂದಲನ್ನ ಬೆಳೆಸ್ಕೊಬೇಕು, ಕಟ್ ಮಾಡಬಾರ್ದು. ಹಿಂಗೆ ಚೆನ್ನಾಗಿದೆ ತಿಕ್ಕಾಗೆ, ಅಂದರೆ ವಾಲ್ಯೂಮಾಗೆ ಹಿಂಗೆ ಚೆನ್ನಾಗೆ ಒಂದು ಇಷ್ಟುದ್ದವರೆಗೂ ಬೆಳೆದ್ಬಿಟ್ರೆ ಸಖತ್ತಾಗಿರುತ್ತೆ. ಸೊ ಅಷ್ಟೇ. ವೀರು ನಮ್ಮ ಅತ್ತೆ ಇಬ್ಬರು ಇಲ್ಲ ವಾಕ್ ಹೋಗಿದ್ದಾರೆ. ಆ್ಯಂಡ್ ಏನೇನಾಯಿತು ನೆನೆದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ, ಇಲ್ಲಾಂದರೆ ಬರೀ ಮಾತೇ ಅರ್ಧ ಆಗೋಗಿರುತ್ತೆ ವ್ಲಾಗಲ್ಲಿ. ಹಾಗಾಗಿ ಸೊ ವ್ಲಾಗ್ ನೋಡ್ಕೊಬರೋಣ. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ್ಯಂಡ್ ಸ್ವಲ್ಪ ತರಕಾರಿ ಬೇಕಿತ್ತು, ಹಾಗಾಗಿ ನಾನು ನಮ್ಮ ಮನೆ ಹತ್ರ ಇರೋ ಹಳ್ಳಿ ತೋಟಕ್ಕೆ ಬಂದಿದ್ದೆ. ಇಲ್ಲಿ ಫ್ರೆಶ್ ಆಗಿ ಸಿಗುತ್ತೆ ಆ್ಯಂಡ್ ನಮ್ಗೆ ಇಷ್ಟ ಆಗುತ್ತೆ. ಏನೇನು ಬೇಕು ಸ್ವಲ್ಪ ಸ್ವಲ್ಪನೇ ತೆಗ್ದು ಇಟ್ಕೊಳ್ತೀವಿ. ಆ್ಯಂಡ್ ತುಂಬ ನಾನು ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡೋಕ್ಕೋಗಲ್ಲ, ಒಂದು ವಾರ ಹದಿನೈದು ದಿನಕ್ಕಾಗೋ ಅಷ್ಟು, ಒಂದು ದಿನ ಎರಡು ದಿನ ಅಷ್ಟೇ. ಅದಕ್ಕಲ್ಲಿ ಆಗ್ತಿದ್ದಂಗೆ ಮತ್ತೆ ಹೊಸ್ದಾಗಿ ತಂದ್ಕೊಬರ್ತೀವಿ. ಸುನಿ ಜಿಮ್ಗೆ ಹೋಗೋಕೆ ಆಚೆ ಬಂದಿರ್ತಾರೆ, ಇಲ್ಲ ನಾವು ಯಾವಾಗಾರು ಒಂದು ರೌಂಡ್ ಬಂದಾಗ ಏನು ಬೇಕು ಅದನ್ನೆಲ್ಲ ತರಿಸ್ಕೊಳ್ಳೋದು. ತುಂಬ ಏನಾದ್ರು ಎಮರ್ಜೆನ್ಸಿ ಇದ್ದರೆ ಗೊತ್ತಲ್ಲ, ಜೆಪ್ಟೋ ಬ್ಲಿಂಕಿಟಲ್ಲಿ ತರಿಸ್ಕೊಂಡು ಬಿಡೋದು. ಇವತ್ತು ಜಾಸ್ತಿ ಏನು ಬೇಕಾಗಿರಲಿಲ್ಲ. ವೀರುಗೆ ಸಖತ್ ಇಷ್ಟ ನುಗ್ಗೆಕಾಯಿ ಅಂದರೆ, ಹಾಗಾಗಿ ಅವನಿಗೆ ಯಾವಾಗಲೂ ಕಿಚಡಿ ಮಾಡಿದಾಗ ಇಲ್ಲ ಹಾಗೆ ಬಾಯ್ಲ್ ಮಾಡಿ ಎಲ್ಲ ಕೊಡ್ತಾ ಇರ್ತೀನಿ. ಹಾಗಾಗಿ ಅದು ಒಂದು ರೀಸ್ಟಾಕ್ ಮಾಡಿದೆ. ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು, ಮನೇಲಿ ಆಲ್ರೆಡಿ ಒಂದು ಸ್ವಲ್ಪ ಇತ್ತು, ಸೊ ಬೇಕಾಗಿದ್ದದ್ದು ಒಂಚೂರು ತೊಗೊಂಡು. ಆ್ಯಂಡ್ ಇವಾಗ ನಾವು ವಾಚ್ ತೊಗೊಳ್ಳೋಣ ಅಂತ ಬಂದಿದ್ವಿ. ಇಲ್ಲಿ ನನಗೆ ಸುನಿ ಇಬ್ರಿಗೂ ನೋಡ್ತಾ ಇದ್ವಿ. ನನಗೆ ಇಲ್ಲಿ ಒಂದಷ್ಟು ಹುಡುಕ್ದೆ, ಆಮೇಲೆ ಅವ್ರಿಗೆ ಹತ್ರ ಒಂದು ಆರ್ಡ್ರು ಕೊಟ್ಟೆ. ಇಲ್ಲಿರಲಿಲ್ಲ ಅದು, ಸ್ಟಾಕ್ ಖಾಲಿಯಾಗಿತ್ತು. ಸೊ ಆರ್ಡ್ರ್ ಕೊಟ್ಟು ಬಂದೆ. ಸುನಿ ಒಂದು ತೊಗೊಂಡ್ರು ಕ್ಯಾಸಿಯೋ ವಾಚು. ನಮ್ಮ ತುಂಬ ಈ ಥರ ಎಲ್ಲ ಜಾಸ್ತಿ ಎಲ್ಲ ಇಲ್ಲ ನನ್ನ ಹತ್ರ, ಒಂದು ಎರಡು ಮೂರು ಫಾಸಿಲ್ ವಾಚು, ಆ್ಯಪಲ್ ವಾಚ್ ಅದೆಲ್ಲ ಇದೆ. ಸುನಿ ಹತ್ರನೂ ಇದೆ, ಬಟ್ ತುಂಬ ಓವರ್ ಕಲೆಕ್ಷನ್ಸ್ ಥರ ಇಲ್ಲ. ಬೇಕಾದ್ರೆ ಒಂದು ಐದಾರು ವಾಚ್ ಇರ್ಬೋದು. ಸುನಿ ಹತ್ರ ಒಂದು ನಾಲ್ಕೇನೋ ಇರ್ಬೋದು ಅಷ್ಟೇ. ಅವ್ರು ಜಾಸ್ತಿ ಕಟ್ಟಲ್ಲ. ಈ ಸತಿ ಹೇಳಿದೆ ಡೈಲಿ ಕಟ್ಟು ಚೆನ್ನಾಗಿರುತ್ತೆ, ಎಲ್ಲಾರು ಆಚೆ ಹೋದಾಗ ಬರೀ ಕೈಯಲ್ಲಿ ಬರಬೇಡ, ವಾಚ್ ಕಟ್ಕೋ ಅಂತ. ಸೊ ಅದನ್ನು ರೀಲ್ಸ್ ಕಳಿಸಿ ಕಳಿಸಿ ಅವರು ಸರಿ ಆಯಿತು ಅಂತ ತಗೋತೀನಿ ಅಂತ ತಗೊಂಡ್ರು ಕ್ಯಾಸಿಯೋ ವಾಚು. ನನಗೆ ಸಖತ್ ಇಷ್ಟ ವಾಚ್ಗಳು ಕಲೆಕ್ಷನ್ ಮಾಡಬೇಕು ಅಂತ. ನೋಡೋಣ ಫ್ಯೂಚರಲ್ಲಿ ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಒಳ್ಳೆ ಒಳ್ಳೆ ವಾಚ್ಗಳನ್ನ ತೊಗೋಬೇಕಂತ ನನಗೆ ಸಖತ್ ಇಷ್ಟ ಇದೆ. ಇದು ಸುನಿ ಸೆಲೆಕ್ಟ್ ಮಾಡಿದ್ದು, ತುಂಬ ಟ್ರೆಂಡಿಂಗ್ ಇವಾಗ. ನೀವಂತೂ ನೋಡಿದರೆ ಇನ್ಸ್ಟಾಗ್ರಾಮಲ್ಲಿ ಬರೀ ಈ ವಾಚೇ ಹೋಗ್ತಾ ಇರುತ್ತೆ. ಸೊ ಅದರದ್ದೇ ಒಂದು ವಾಚ್ನ ತೊಗೊಂಡ್ರು. ಅವ್ರ ಹತ್ರ ಬೆಲ್ಟ್ ಸ್ಟ್ರಾಪ್ದು ಈ ಬ್ರೌನ್ ಕಾಂಬಿನೇಷನಲ್ಲಿ ಇರಲಿಲ್ಲ. ಇದೊಂಥರ ಫುಲ್ ಕ್ಯಾಶುವಲ್ ಲುಕ್ಕಿಗೆ ಚೆನ್ನಾಗಿರುತ್ತೆ, ಫುಲ್ ರಗಟಾಗಿ ಸಖತ್ತಾಗಿತ್ತು ವಾಚು. ನಾನು ತೊಗೊಂಡಿದ್ದು ನಂದು ಡೆಲಿವರ್ ಆಗಲಿ, ಅದಾದಮೇಲೆ ನಿಮಗೆ ತೋರಿಸ್ತೀನಿ. ತುಂಬ unique and daily wear watch ಥರ ನಾನು ತೊಗೊಂಡಿರೋದು. ಸೊ ಬಂದಮೇಲೆ ತೋರಿಸ್ತೀನಿ. ಇದು ಅಷ್ಟೇ ನಿಯರ್ ಬೈ ನೀವು ಯಾವ್ದಾದ್ರು ಒಂದು ಒಳ್ಳೆ ಈ ಥರ ವಾಚ್ ಬ್ರ್ಯಾಂಡ್ಗಳು ಸಿಗೋ ಅನ್ನೋ ಕಡೆ ಹೋಗಿದರೆ ಸಿಗುತ್ತೆ. ನಿಮಗೆ ಪರ್ಟಿಕ್ಯುಲರ್ ಆ ಒಂದು ಕ್ಯಾಸಿಯೋ ವಾಚ್ದು ಸೀರೀಸ್ ಬೇಕಂದರೆ ಹೇಳಿ, ನಾನು ನಿಮಗೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಳಿಸ್ತೀನಿ. ಯಾವ ಸೀರೀಸ್ ನೀವು ತೊಗೊಂಡಿದ್ದು ಅಂತ ನಿಮ್ಗೆ ಏನಾದರೂ ತಿಳ್ಕೊಳ್ಳೋ ಕುತೂಹಲ ಇದ್ದರೆ ನಾನು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲಿ ಬಂದರೆ ನನ್ನ ತಮ್ಮ ವೀರುಗೆ ಅಂತ ಒಂದು ಪಟಾಕಿ ಬಾಕ್ಸ್ ಕಳಿಸಿದ್ದ. ಸೊ ಅದರಲ್ಲಿ ಏನೇನಿತ್ತು ಅವನಿಗೆ ಸ್ವಲ್ಪ ಒಡ್ಸೋಣ ಪಟಾಕಿ. ಆ್ಯಂಡ್ ನಮ್ಮ ಮನೆ ಹತ್ರ ಅಂತೂ ಮೂರ್ನಾಲ್ಕು ದಿವಸದಿಂದನೇ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ನಾವು ಹಿಂದಿನ ದಿನನೂ ಒಂದು ಸ್ವಲ್ಪ ಹೊಡಿಯೋಣ ಅವನ ಹತ್ರ, ಅವನು ಕೇಳ್ತಾನೆ ಇದ್ದ ಪಟಾಕಿ ಹೊಡಿಯೋಣ ಪಟಾಕಿ ಹೊಡಿಯೋಣ ಅಂತ ಆಚೆ ಸೌಂಡೆಲ್ಲ ಕೇಳಿ ಸರಿ ಆಯಿತು ಇವತ್ತೇನೇನಿದೆ ಅಂತ ನೋಡೋಣ ಅಂದ್ಬಿಟ್ಟು ಬಾಕ್ಸಲ್ಲೆಲ್ಲ ತೆಗ್ದು ನೋಡ್ತಾ ಇದ್ವಿ. ಆ್ಯಂಡ್ ಚೆನ್ನಾಗಿತ್ತು. ಒಂದಷ್ಟು ಮಕ್ಕಳು ಹೊಡಿಯೋ ಥರದ್ದೇ ಎಲ್ಲ ಆರ್ಗನೈಸ್ ಮಾಡಿದರು ಈ ಬಾಕ್ಸಲ್ಲಿ. ನನಗೇನು ಅನ್ಸುತ್ತೆ ಅಂದರೆ ಬಾಕ್ಸ್ ತೊಗೊಳೋದಕ್ಕಿಂತ ಲೂಸ್ ತೊಗೊಳ್ಳೋದೇ ಬೆಟರ್ ಅನಿಸುತ್ತೆ. ನಮ್ಗೆ ಯಾವ್ದ್ಯಾವ್ದು ಬೇಕಾವಾಗ ಪಿಕ್ ಮಾಡ್ಬೋದು. ನೀವು ಹೊಡೆದ್ರ ಪಟಾಕಿ ಇಲ್ಲ ಹೊಡಿಯಲ್ವಾ ಅಂತ ಹೇಳಿ. ಆ್ಯಂಡ್ ನಮ್ಮನೇಲಿ ಕೂಕು ಎದ್ರುಕೊಳ್ಳಲ್ಲ ಪಟಾಕಿಗೆ. ಸೊ ಅದೊಂದು ನಮಗೆ ಅಡ್ವಾಂಟೇಜು. ಒಂದೊಂದು ನಮ್ಮ ಜೂ ಇದಾನಲ್ಲ ನಮ್ಮ ಅಮ್ಮ ಮನೇಲಿ, ಅವನು ತುಂಬ ಹೆದ್ರುಕೋತಾನೆ. ಬಟ್ ಈ ಕುಳ್ಳಿ ಇದ್ದಾಳಲ್ಲ ಅವಳು ಭಾರಿ ಇವಳು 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 ಏನು ಹೆದ್ರುಕೊಳ್ಳಲ್ಲ. ಬೇಕಾದ್ರೆ ಪಟಾಕಿ ಎಸ್ತಾ ಇದ್ರೆ ಆ ಪಟಾಕಿಗೆ ಬಾಯಿ ಹಾಕಕ್ಕೆ ಹೋಗ್ತಾಳೆ ಅಂತವಳು ಇವಳು. ಬೊಗಳ್ತಾ ಇರ್ತಾಳೆ, ಎದ್ರುಕೊಂಡು ಔಸ್ಕೊಳ್ಳೋದು ಆ ಥರ ಕ್ಯಾಟಗರಿ ಸೇರಿಲ್ಲ ಅವಳು. ಸೊ ಹಾಗಾಗಿ ಸರಿ ವೀರು ಇರ್ತಾನೆ, ಅವನಿಗೂ ಆ ಒಂದು ಮೆಮೊರೀಸ್ ಚೆನ್ನಾಗಿರುತ್ತೆ. ಇವಾಗ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಎಷ್ಟು ಪಟಾಕಿ ಹೊಡೆದಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ನಾವು ಓಡ್ಸೋಣ ಅಂತ ನಾವು ಹೋಗಿ ಪರ್ಚೇಸ್ ಮಾಡಲಿಲ್ಲ. ಯೂಸ್ ತಗೊಬಿಡೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು, ಒಟ್ಟಿನಲ್ಲಿ ಇವನೇ ಕಳಿಸಿದ್ದಾನೆ ನನ್ನ ತಮ್ಮನೇ. ಸರಿ ಅದನ್ನೇ ಓಡ್ಸೋಣ ಸಾಕು, ನಾವು ಏನು ಅಷ್ಟು ಇವಾಗ ಮುಂಚಿನ ಥರ ನಮಗೆ ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ಇಲ್ಲ. ಸೊ ಹಾಗಾಗಿ ಅವನಿಗೆ ಓಡ್ಸೋಕ್ಕೆ ಎಷ್ಟು ಬೇಕು ಇಷ್ಟೇ ಅಲ್ವಾ ಸಾಕು ಅಂದ್ಬಿಟ್ಟು ಇದನ್ನೇ ಓಡ್ಸೋಣ ಅಂತ ಎಲ್ಲ ತೆಗ್ದು ಏನೇನಿದೆ ಇದರಲ್ಲಿ, ನಮಗೂ ಒಂದು ಕ್ಯೂರಿಯಾಸಿಟಿ ಅದರಲ್ಲಿ ಏನೇನು ಕೊಟ್ಟಿದ್ದಾರೆ ಏನೇನು ಅಂತ ನೋಡೋ ಅಂಥದ್ದು ಆ ಒಂದು ಇರುತ್ತಲ್ಲ. ನಾವು ತೊಗೊಳ್ಳುವಾಗ ನಾವು ಸ್ಟ್ಯಾಂಡರ್ಡ್ ಪಟಾಕಿ ಬಾಕ್ಸ್ ತರ್ತಾಯಿದ್ವಿ. ನಾವು ಅಪ್ಪ ಮನೇಲಿ ಪಟಾಕಿ ಚೀಟಿ ಎಲ್ಲ ಮಾಡ್ತಾಯಿದ್ರು ಅವಾಗ. ಸೊ ಹಾಗಾಗಿ ನಮಗಂತೂ ಬೇಜಾನ್ ಪಟಾಕಿ ಬಿದ್ದಿರೋದು ಮನೇಲಿ ಹೊಡಿಯೋದಕ್ಕೆ. ನಾವು ಹೊಡೀರಿ ಹೊಡೀರಿ ಅನ್ನೋರು. ನಾವು ಅದೇ ದಿನ ಯಾವುದಾದ್ರೂ ಹೊಸ ಮೂವಿ ಹಾಕ್ಬಿಟ್ಟಿರೋರು. ನಮಗೆ ಆ ಮೂವಿ ಮೇಲೆ ಕಾನ್ಸಂಟ್ರೇಷನು, ಆ ಮೂವಿ ನೋಡಬೇಕು ಅಂತ. ಬಟ್ ನಮ್ಮಮ್ಮ ಪಟಾಕಿ ಹೊಡೀರಿ ಪಟಾಕಿ ಹೊಡೀರಿ ಅನ್ನೋರು. ಪಟಾಕಿ ಹೊಡೆದ್ರೆ ಮೂವಿ ಮಿಸ್ ಆಗೋಗುತ್ತೆ, ಮೂವಿ ನೋಡ್ತಾ ಕೂತ್ಕೊಂಡ್ರೆ ಪಟಾಕಿ ಹೊಡಿಯೋಕ್ಕಾಗಲ್ಲ. ಸೊ ಒಂದಷ್ಟು ಬೆಳಗ್ಗೆಯಿಂದನೇ ಮಧ್ಯಾಹ್ನದ ಹೊತ್ತೆಲ್ಲ ಹೊಡ್ಕೊಂಡು ಕೂತ್ಕೊಬಿಡ್ತಾ ಇದ್ವಿ. ಸೊ ಆ ಮೆಮೊರೀಸ್ ಇತ್ತು. ಆ್ಯಂಡ್ ಲಾಸ್ಟ್ ಇಯರ್ ನಮ್ಮಪ್ಪ ನಮ್ಮಮ್ಮ ಜೊತೆ ವೀರು ಜೊತೆ ಪಟಾಕಿ ಹೊಡೆದಿದ್ದೆಲ್ಲ ಒಂದಷ್ಟು ನೆನಪಾಗ್ತಾಯಿತ್ತು. ಅದೆಲ್ಲ ಒಂಥರ ಮೆಮೊರೀಸು ಚೆನ್ನಾಗಿತ್ತು. ನಮ್ಮ ಅಮ್ಮಂಗೆ ಅವಾಗ ತಾನೇ ಸರ್ಜರಿ ಎಲ್ಲ ಮಾಡಿದರು ಹೋದ ವರ್ಷ. ಆ್ಯಂಡ್ ಫೇಸ್ ತೋರಿಸ್ತೇ ಇದ್ವಿ ನಾವು ಯೂಟ್ಯೂಬಲ್ಲೆಲ್ಲ. ಅದು ಒಂದು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಆ ವೀಡಿಯೋಸ್ ಎಲ್ಲ ನನ್ನ ಫೋನಲ್ಲಿ ಮತ್ತೆ ನೋಡಿ ನನಗೊಂಥರ ಒಂದು ವಾರದಿಂದನೇ ಎಲ್ಲೋ ಒಂಥರ ಮನಸ್ಸು ನಮ್ಗೆ ನನಗೆ ಆ ಒಂದು ಹಬ್ಬ ಅಂತ ಬಂದರೆ ಫುಲ್ ಜೋಶಲ್ಲಿ ಇರ್ತೀನಿ ನಾನು. ಎಲ್ಲ ಶಾಪಿಂಗ್ ಮಾಡೋದು, ಮನೆಗೆ ಏನು ಬೇಕೆಲ್ಲ ತರಿಸೋದು ಆ್ಯಂಡ್ ಹಿಂಗೆ ಹಿಂಗೆ ಆಗಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀನಿ, ಈ ಥರನೇ ಅಡುಗೆ ಮಾಡಬೇಕು ಅಂತೆಲ್ಲ. ಬಟ್ ಈ ಸತಿ ಅಂತೂ ನಂಗೆ ನಿಜವಾಗ್ಲೂ ಒನ್ ಪರ್ಸೆಂಟು ಆ ಜೋಶ್ ಇರಲಿಲ್ಲ. ನನಗೇನೋ ಒಂಥರ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಆ ಒಂದು ಏನು ಶಾಪಿಂಗ್ ಹೋಗ್ತಾ ಇರಲಿಲ್ಲ. ನಮ್ಮತ್ತೆ ಒಂದು ಮೂರ್ನಾಲ್ಕು ಸತಿ ಕೇಳಿದ್ರು, ಮಾಡಲ್ಲ ನಮ್ಮ ಹಬ್ಬ, ಏನು ಅಮ್ಮ ಯಾಕಮ್ಮ ಅಂತ ಎಲ್ಲ ಕೇಳ್ತಾಯಿದ್ರು. ಏನೋ ಗೊತ್ತಿಲ್ಲ, ಒಂಥರ ನನಗೆ ಆ ಜೋಶ್ ಇಲ್ಲ. ಆಮೇಲೆ ಅದ್ರ ಮೇಲೆ ನಮ್ಮದು ಒಂದಷ್ಟು ಸ್ಟ್ರೆಸ್ ಇತ್ತು, ಹಾಗಾಗಿ ಜಾಸ್ತಿ ಏನೂ ಪ್ಲ್ಯಾನ್ ಮಾಡ್ಕೊಳ್ಳಿಲ್ಲ. ಸಿಂಪಲಾಗಿ ಮಾಡಿ ಮುಗಿಸು ಸುನೀನು ಅಂದರು, ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಬೇಬಿ, ಸಿಂಪಲಾಗೆ ದೇವ್ರಿಗೆ ಹೂವು ಹಾಕ್ಬಿಟ್ಟು ಕೈ ಮುಗಿದ್ಬಿಟ್ಟು ಹೆಂಗಿದ್ರು ನಿನ್ನ ತಮ್ಮ ಪಟಾಕಿ ಬಾಕ್ಸ್ ಕಳಿಸಿದ್ದಾನೆ, ಒಂಚೂರು ವೀರಿಗೆ ಓಡಿಸ್ಬಿಟ್ಟು ಸುಮ್ಮನೆ ಆಗ್ಬಿಡೋಣ, ಅಡುಗೆನೂ ಅಷ್ಟೇ ಸಿಂಪಲಾಗಿ ಮಾಡು, ತುಂಬ ಏನೂ ಮಾಡಬೇಡ. ಆ್ಯಂಡ್ ಅವ್ರಿಗೆ ಸ್ವಲ್ಪ ಒಂದು ಹಲ್ಲು ಫಿಲ್ಲಿಂಗ್ಸ್ ಎಲ್ಲ ಇತ್ತು, ಅವ್ರಿಗೆ ಸ್ವಲ್ಪ ಪೇಯ್ನ್ ಬರ್ತಾಯಿತ್ತು, ಅವ್ರ ಡೆಂಟಲ್ ಅಪಾಯಿಂಟ್ಮೆಂಟ್ ಬೇರೆ ಇತ್ತು. ಸೊ ಹಾಗಾಗಿ ಜಾಸ್ತಿ ಸ್ವೀಟ್ ಎಲ್ಲ ಮಾಡಿದ್ರೆ ನಾನು ನಮ್ಮ ಅತ್ತೆ ಇಬ್ಬರೇ ತಿನ್ನಬೇಕು, ಸುಮ್ಮನೆ ಮನೇಲಿ ಸ್ವೀಟ್ ಬಾಕ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ನಾವು ಸ್ವೀಟ್ ಏನೂ ಮಾಡೋಕ್ಕೆ ಹೋಗಿಲ್ಲ. ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಹಬ್ಬನ ಇದು ಮಾಡ್ಕೊಂಡ್ವಿ. ಹಾಗಾಗಿ ಹೇಳಿದ್ದು ಏನೋ ಒಂಥರ ಮನಸ್ಸು ಮಾಡೋ ಮನಸ್ಸಿರಲಿಲ್ಲ. ಸೊ ಈ ಥರ ಆಗಿತ್ತು. ಹಬ್ಬ ಮಾಡಬೇಕು ಅಂತ ಇರುತ್ತೆ. ಮ ಈ ಮನೇಲಿ ಲಾಸ್ಟ್ ಹಬ್ಬ ಬೇರೆ, ಅದು ಒಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಈ ಮನೆ ಖಾಲಿ ಮಾಡ್ಕೊಂಡು ಹೊಸ ಮನೆಗೆ ಹೋಗಿರ್ತೀವಿ. ತುಂಬ ನಡೀತಾ ಇದೆ ಲೈಫಲ್ಲಿ, ನಮ್ಮ ಹತ್ರ ತುಂಬ ಅಪ್ಡೇಟ್ಸ್ ಕೊಡೋದಿದೆ. ನಾನು ಸ್ವಲ್ಪ ಟೈಮ್ ತೊಗೊತಾ ಇದ್ದೀನಿ, ಸ್ವಲ್ಪ ದಿನ ಆಗಲಿ ಆಮೇಲೆ ನಿಮ್ಮ ಜೊತೆ ಹೇಳೋಣ, ಸುಮ್ಮನೆ ನಾಟ್ ನಾವು ಈಗಲೇ ಮುಂಚೆನೇ ಬೇಡ ಅಂತ ಅಷ್ಟೇ. ಸೊ ಬನ್ನಿ, ಆಯಿತು, ಒಂದು ಸ್ವಲ್ಪ ಪಟಾಕಿ ಹೊಡೆದು ಬರೋಣ.
ಕಡ್ಡಿ ದೊಡ್ಡ ಕಡ್ಡಿ ಒಂದೈತೆ. ಸರಿ, ಹಂಗೆ ಹಿಡ್ಕೊ ಹೊಡಿಯೋಣ. ನಾನು ಹೊಡಿಯೋರ್ಗು ಸಮಾಧಾನ ಇಲ್ಲ.
ದೊಡ್ಡದು.
ಹಾಂ.
ನೀನ ತಂದಿರ.
ಹ್ಞೂ.
ನೀನ.
ಹ್ಞೂ, ನಿಂಗೆ ಪಟಾಕಿ ಕೊಡ್ಸಿದ್ಯಾರು?
ನೀನು.
ಏ ಅಲ್ಲ, ಪಟಾಕಿ ಯಾರು ನಿಂಗೆ ಕೊಡ್ಸಿದ್ದು?
ಪಪ್ಪ.
ಏಯ್, ತಾತ ಕಣದು.
ತಾತ. ಹ್ಞೂ, ಮತ್ತೆ ಬಾಕ್ಸ್ ಯಾರು ಕೊಟ್ಟಿ?
ರಾಜು.
ರಾಜು. ರಾಜು ಆದಮೇಲೆ ಸುಹಾಸ್.
ಟು
ಕೈ ಕಡ್ಡಿ ಹಿಡ್ಕೊ, ಕಡ್ಡಿ ಕಡ್ಡಿ ಹಿಡ್ಕೊ.
ಬಾ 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 ಬಾ. ನೋಡು ನೋಡಿ, ಈಗ ಡಮ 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 ಅನ್ನತ್ತೆ. ಯಾರು ಹೊಡೆದಿದ್ದು?
ನಾನು.
ನೀನೇನು? ಎದ್ರಕೋಬಿಟ್ಟ, ಬೆಚ್ಚ ಬಿದ್ಬಿಡ್ತಿದ್ದು. ಹೆಂಗಂತಪ್ಪ?
ಭಯ.
ಭಯನಾ? ಏನಕ್ಕೆ ಭಯ? ಹೋಗು ಪಪ್ಪ ಪಪ್ಪ ಇಡ್ಸ್.
ಇವಾಗ ಇನ್ನೊಂದು. ವೀರ್ ನೋಡಿ ಇಲ್ಲಿ, ಬಾ ಇಲ್ಲಿ.
ನೋಡಿ ಇಲ್ಲಿ ಇರು.
ಆ ಥರ ಹಿಂಗೆ ಸುಟ್ರು ಗೊತ್ತಿಲ್ಲ.
ಚೆನ್ನಾಗಿರ್ತೈತೆ.
ಓಡ್ ಒಂದೊಂದು ಡಮ್ ಅಂತವೆ.
ಅಲ್ಲಿ ಬಂದ್ಬಿಡ್ಲಿ ಡೌನ್ ಅನ್ಸ್ಬಿಡು.
ಹಾಂ, ಹೋದ್ಸತಿ ನಾವು ಹಂಗೆ ಅನ್ಕೊಂಡು ಹಚ್ಚಿದ್ರೆ ಡಮ್ ಅಂದ್ಬಿಡೋದ ಲಾಸ್ಟಲ್ಲಿ.
ಹ್ಮ್
ಪಾಪ ನಮ್ಮಮ್ಮ ನಮ್ಮಪ್ಪ ನಾನು ನಾನು ನನ್ನ ಕಾಲ ಹತ್ರನೇ ಬಿತ್ತು, ನಮ್ಮ ಅಮ್ಮಂಗೂ ಬಿತ್ತು ಏಟು. ಅಲ್ಲಿ ವೀರು ಅವ ಇದೇನು ಅಂದಿಲ್ಲ,
ಹ್ಮ್ ಭೂಚಕ್ರ.
ಚೆನ್ನಾಯ್ತು ವಾಸನೆ. ಆದರೆ ಇವು ಕುಡಿದ್ರೆ ಕೆಮ್ಮು ಅಂದ್ಬಿಡುತ್ತೆ ನಮಗೆ. ದೀಪಾವಳಿ ಆದ್ಮೇಲೆ ಕಮ್ ಕೆಮ್ಮು ಅಂದ್ಬಿಡೋದು ಪ್ರತಿ ವರ್ಷ. ಅಲ್ಲ ಹೊಡ್ದು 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 ಹೊಗೆ ಹೊಗೆ.
ಅದೇ ಹೊಗೆ ಎಲ್ಲ.
ಒಂದೆ ನಾನು
ಹ್ಞೂ
ಅಮ್ಮ
ಮುಟ್ಬೇಡ ಬಿಡು, ಅಲ್ಲಿ ಪಾಪ ಹೊಡಿತೈತೆ, ಹೋಗಿ ಹೊಡಿ ಹೋಗು,
ಅಮ್ಮಮ್ಮ
ಅಂಟಿಸ್ತಂತೆ ಬಾ.
ಅಲ್ಲಿ ಹೋಗ, ಹ್ಮ್ ಹಿಡ್ಕೊ.
ಹೋಗಿ ಅಂಟ್ರಸ್ ಹಿಡ್ಕೊ, ತುದೀಲಿ ಹಿಡ್ಕೊ.
ಹುಷಾರು ಇಟ್ಕೊಳ್ಳ.
ಹ್ಮ್ ಇಡ, ಬಿಡು ಬಿಡ ಬಿಡ.
ಇನ್ನೊಂದು ಹಾಕಿ
ಹ್ಮ್ ಹಿಂಗ ಹಿಂಗ ಅನ್ಬೇಕು.
ಅವನ ಕದ ಎಲ್ಲಿ ಇನ್ನೊಂದು ಕಡೆ ಹಚ್ರಿ ಅದ್ರಕ್ಕೆ.
ಹಾ ಹ್ಮ್ ಹ್ಮ್ ಇರು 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 ಇರು.
ಇರು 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 ಇರು.
ಇರೋ ಒಂದು ನಿಮಿಷ,
ನಾನು
ನೀನು ಮಾಡಿ.
ನೀನೇ ಮಾಡು.
ಈ ಕೈಲಿ ಹಿಡ್ಕೊಂಡು. ಹ್ಮ್
ಕೈ ಹುಷಾರು.
ನಾನು ನಾನು
ಒಂದು ವೀಡಿಯೋ ತೆಗಿ ಹೋಗು.
ಹ್ಮ್ ಹ್ಮ್
ಇನ್ನೊಂದು
ನಾನು
ಹ್ಮ್ ಮಾಡು ಮಾಡು. ಹ್ಮ್
ನಾನು ನೀನು
ಇದು ಇಟ್ಕೊಳ್ಳಿ ಅತ್ತೆ, ನೀವು ಬಿಡಿ ಅವನ್ನ.
ಹ್ಮ್
ಕೈ ಕಣ್ಣು ಕಾ ಸೊಟ್ ಸ್ಟ್ರೈಟಿಗೆ ಹಿಡ್ಕೊ.
ಅಂಚ್ಕೊಳ್ಳಿ ಇಲ್ಲೇ,
ಹಾ,
ಮುಗ್ಗು ಅವನಲ್ಲ, ಈ ಕಡೆ ಬಾ, ಈ ಕಡೆ.
ಇಲ್ಲ ಅಂಚ್ಕೊಳ್ಳಿ ಅತ್ತೆ.
ತಿರ್ಗಿಸ್ಬೇಡ ತಿರ್ಗಿಸ್ಬೇಡ, ಹಂಗೆ ಹಿಡ್ಕೊ.
ಹ್ಮ್
ನಾವು ಕಾಣಿಸ್ತಾ ಇದೀವಾ?
ಹಾ,
ವೀರ ಇಲ್ಲಿ ಶೂ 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 ಶೂ. ಅಯ್ಯೋ ಇರು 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 ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಹ್ಮ್
ಇನ್ನೂ ಇದೆ.
ಇದು
ಹಿಂಗ ಹಿಂಗೆ ಹಿಂಗೆ ಕೈ ದೂರ ಇಟ್ಕೊ.
ಕೈ ದೂರ ಇಟ್ಕೋ,
ಏ ಕ ಸೊಟ್ಟ ಇರೋದು ಕೊಟ್ಟಿದ್ಯಲ್ಲ ಅಭಿ ನೀನು.
ಇದು ಇಟ್ಕೋ, ಇದು ಇಟ್ಕೋ.
ಹೂನಾ, ಸೊಟ್ಟ ಇದೆ ಅದು.
ಹ್ಮ್ ಬರ್ತಾ ಇದೀವಾ?
ಹ್ಮ್
ಹ್ಞೂ,
ಹಾ ಇಲ್ಲಿ ನಾನು ಇನ್ನೊಂದು ಕೊಡು, ಇನ್ನೊಂದು ಪಾಪ
ಅಲ್ಲಿ ಮುಂದೆ ನೋಡ್ಕೊ.
ನನಗೆ ಇಲ್ಲಿ.
ಹ್ಮ್
ಕಣ್ಣು ಕಣ್ಣು ಹುಷಾರು, ಕೆಳಗಡೆ ಹಿಡ್ಕೊ ಹಂಗೆ.
ನನಗೆ
ಹಾಂ ಖಾಲಿ ಪಾಪ. ಹ್ಯಾಪಿ ದೀಪಾವಳಿ ಹೇಳು, ಹೆಂಗೆ ಹೇಳು? ಮುಟ್ಬೇಡ, ಸುಡ್ತೈತೆ.
ಮುಟ್ಬಾರ್ದಪ್ಪ, ಹಬ್ಬ ಆಗುತ್ತೆ ಕೈ. ಹ್ಮ್ ನಂದಾಗೋಯ್ತು.
ಆ ಕಡೆ ಸರಿ ಅಲ್ಲಿ.
ಕೊಡು ಅದು.
ಅದ್ರಲ್ಲಿ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಬೆಳಗ್ಗೆ, ಅಂದರೆ ದೀಪಾವಳಿ ಹಬ್ಬದ ದಿವಸ ವ್ಲಾಗು. ಬೆಳಗ್ಗೆನೆ ನಮ್ಮ ಅತ್ತೆ ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ನಾನು ಸ್ವಲ್ಪ ವೀರುಗೆಲ್ಲ ತಿನ್ನಿಸ್ಬಿಟ್ಟು ವೀರುನ ನಮ್ಮಪ್ಪ ಆಚೆ ಕರ್ಕೊಂಡೋದ್ರು. ಸರಿ, ಅವನು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಕಸ ಗುಡಿಸಿ ಒರೆಸ್ಕೊಂಬಿಡೋಣ ಅಂದ್ಕೊಂಡೆ. ನನಗೆ ಕೈ ಸರ್ಜರಿ ಆಗಿರೋದ್ರಿಂದ ಒಂದೇ ಸತಿ ಒಂದು ಸ್ಟ್ರೆಚಲ್ಲಿ ಕಸ ಗುಡಿಸಿದ ತಕ್ಷಣವೇ ಮನೆ ಒರ್ಸೋಕೆ ಹೋದರೆ ತುಂಬ ನನಗೆ ಸ್ವಲ್ಪ ರಾತ್ರಿ ಹೊತ್ತು ಪೇಯ್ನ್ ಬಂದುಬಿಡುತ್ತೆ ಶೋಲ್ಡರೆಲ್ಲ. ಸೊ ಹಾಗಾಗಿ ಇವಾಗ ಮೇಡ್ ಬೇರೆ ಇಲ್ಲ, ಸ್ವಲ್ಪ ದೊಡ್ಡ ಮನೆ, ಸ್ವಲ್ಪ ನನಗೆ ಕೈ ನೋವು ಬರುತ್ತೆ. ಅದಿನ್ನೂ ಅಷ್ಟು ಹೀಲ್ ಆಗಿರಲ್ಲ, ಯಾಕಂದರೆ ಎರಡೂ ಕೈ ಸರ್ಜರಿ ಆಗಿರೋದಲ್ವಾ. ಈಗ ಆಲ್ಮೋಸ್ಟ್ ಒನ್ ಇಯರ್ ಹತ್ರ ಬಂತು. ಈ ಥರ ಏನಾದ್ರು ಒಂದೇ ಸ್ಟ್ರೆಚಲ್ಲಿ ಜಾಸ್ತಿ ಕೆಲಸ ಮಾಡೋಕ್ಕೆ ಹೋದರೆ ಅದು ನೈಟ್ ಹೊತ್ತು ಸ್ವಲ್ಪ ಅದು ಎಳ್ದಂಗೆ ಅನಿಸುತ್ತೆ.
ಸ್ಟಿಚ್ ಹಾಕಿರೋದಾಗಿರ್ಬೋದು, ಅದೆಲ್ಲ ಒಳಗಡೆ ಇನ್ನೂ ಅಷ್ಟು ಮಸಲ್ ರಿಕವರ್ ಆಗಿರೋದಿಲ್ಲ. ತುಂಬ ಸೆನ್ಸಿಟಿವ್ ಏರಿಯಾ ಅಲ್ವಾ ಆರ್ಮ್ಪಿಟ್ಟು. ಸೊ ಹಾಗಾಗಿ ಸ್ವಲ್ಪ ಪೇಯ್ನ್ ಬರುತ್ತೆ. ನಾನು ಮತ್ತೆ ದೇವ್ರ ಮನೆ ಮಾಡಿಕೊಡ್ತೀನಿ ಅಂದರು. ಸರಿ ಆಯಿತು, ನಾನು ಕಸ ಗುಡ್ಸ್ಕೊಂಬಿಡೋಣ ಅಂತ. ನಮ್ಮನೇಲಿ ಜಾಸ್ತಿ ನಾಲ್ಕು ಸೈಡು ಬಾಲ್ಕನಿ ಇರೋದ್ರಿಂದ ನೀವು ಎರಡು ದಿನ ಬಿಟ್ಟು ದಿನ ಕಸ ಹೊಡೆದ್ರೂ ತುಂಬ ಧೂಳು ಅಂತ ಸಿಗುತ್ತೆ. ಕಾರ್ಪೆಟ್ ಹಾಕಿರೋದ್ರಿಂದನೋ ಮಕ್ಕಳು ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ಬಟ್ ಧೂಳಂತೂ ಇದ್ದೇ ಇರುತ್ತೆ. ನಾವೇನು ರೋಡ್ ಸೈಡ್ ಇಲ್ಲ, ಒಂದು ಲೇಔಟಲ್ಲಿದ್ದರೂ ಕೂಡ ತುಂಬಾ ಧೂಳು ಅನಿಸುತ್ತೆ. ನಾನು ಸುನಿಗಂತ ಇರ್ತೀನಿ, ಡೈಲಿ ಕಸ ಗುಡ್ಸಿದ್ರೆ ಇಷ್ಟೊಂದು ಕಸ ಎಲ್ಲಿಂದ ಬರುತ್ತೆ ಎಲ್ಲಿಂದ ಬರುತ್ತೆ ಅಂತ. ನಿಮಗೂ ಇದೇ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಹೇಳಿ. ಆ್ಯಂಡ್ ಹೇಗೆ ಮ್ಯಾನೇಜ್ ಮಾಡ್ತೀರಾ ಸ್ವಾತಿ ಅಂತ ಕೇಳ್ತೀರಾ. ಹೆಂಗೋ ಹಂಗೆ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಈಗ ಮೇಡನ್ನ ಇಟ್ಕೊಂಡು ಅವ್ರ ಟೈಮ್ಗೆ ಮಾಡ್ಕೊಳ್ಳೋದ್ಕಿಂತ ಹೆಂಗೋ ಕಷ್ಟನೋ ಸುಖನೋ ನಿಧಾನಕ್ಕೆ ಮಾಡ್ಕೊಳ್ಳೋದು ವಾಸಿ. ಒಂದು ಸ್ವಲ್ಪ ಕೈ ಜುಮ್ ಅಂತಾಯಿತು ನನಗೆ ಎರಡು ರೂಮ್ ಗುಡ್ಸ್ಕೊಂಡು ಬರುವಾಗಲೇ. ಹೆಂಗೋ ಒಂಚೂರು ಹೆಲ್ಪ್ ಸ್ವಲ್ಪ ಪಾಸ್ ಮಾಡಿ ಆ್ಯಂಡ್ ಎರಡೂ ಕೈಲಿ ಇಟ್ಕೊಂಡೆಲ್ಲ ಕಸ ಗುಡಿಸ್ತೀನಿ. ಅದಕ್ಕೂ ಯಾರೂ ಕಮೆಂಟ್ ಹಾಕ್ಬೇಡಿ, ಇದಾ ಹಿಂಗ ಕಸ ಗುಡ್ಸೋದು ಅದು ಇದು ಅಂತ ಎಲ್ಲ. ನನಗೆ ಹೆಂಗಾಗುತ್ತೆ ಹಂಗೆ ಕಸ ಗುಡಿಸ್ಕೊಂಡೆ. ಆ್ಯಂಡ್ ಬಾಲ್ಕನಿಗೆಲ್ಲ ನೀರು ಹಾಕಿರ್ತೀನಿ, ಅಲ್ಲೂ ಸ್ವಲ್ಪ ಧೂಳೆಲ್ಲ ಇರುತ್ತೆ. ಆ್ಯಂಡ್ ಗಿಡಗಳೆಲ್ಲ ಸ್ವಲ್ಪ ರೀಪಾಟಿಂಗ್ ಮಾಡಿಸ್ಬೇಕು. ನೋಡೋಣ, ಈ ಮನೆ ಏನು ಶಿಫ್ಟ್ ಆಗೋ ಮುಂಚೆನೇ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಸಿದ್ರೆ ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. And almost most of the ಟೈಮ್ನ ಐಟಮ್ಸ್ನ ನಾವು ಹೇಗೆ ಬೇಕು ಹಾಗೆ ಡಿ ಡಿಕ್ಲಟರ್ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀವಿ, ಈಸಿ ಆಗಲಿ. ಯಾಕಂದರೆ ಇನ್ನು ಟೂ ವೀಕ್ಸ್ ಇದೆ, ಅರಿಬರಿ ಮಾಡ್ಕೊಳ್ಳೋದು ಬೇಡ ಅಂತ. ಈ ರೂಮ್ ಅಂತೂ ಒಂಥರ ಸ್ಟೋರ್ ರೂಮ್ ಥರ ಮಾಡಿಬಿಟ್ಟಿದ್ದೀವಿ ನೋಡಿ. ಎಲ್ಲ ಈ ಥರ ಬ್ಯಾಗ್ಗಳಿಗೆ ತುಂಬ ಐಟಮ್ಸ್ಗಳು. ನಮ್ಮ ಮನೇಲಂತೂ ನಿಜ ಎಲ್ಲಿಂದ ಬಂತು ಇಷ್ಟು ಐಟಮು, ಹೆಂಗೆ ಇಷ್ಟೆಲ್ಲ ನಾವು ತುಂಬ್ಕೊಂಡು ಇಟ್ಕೊಂಡ್ವಿ ಅಂತ ಅನ್ಸುತ್ತೆ ಒಂದೊಂದ್ಸತಿ. ಅಷ್ಟೊಂದು ಐಟಮ್ ಇದೆ. ಇದನ್ನೆಲ್ಲ ಶಿಫ್ಟ್ ಮಾಡೋದೇನು ಈಸಿ ಅಲ್ಲ. ಆಮೇಲೆ ಸುನಿ ನಾನೊಂಚೂರು ಒರೆಸ್ಕೊಡ್ತೀನಿ ಕೊಡು ಅಂದ್ಬಿಟ್ಟು ಅವರು ಮಾಪ್ ಮಾಡಿಕೊಡ್ತಾಯಿದ್ರು. ಆ ಥರ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಅವ್ರಿಗೆ ಆ ಥರ ಮೇಲಿಗೋ ಅಯ್ಯೋ ನಾನು ಮಾಡಲ್ಲ ಅಂತ ಎಲ್ಲ ಇಲ್ಲ. ನಾನು ಅವರು ವೀಕ್ ಆಫ್ ಇತ್ತು, ಸೊ ಹಾಗಾಗಿ ಅವರೂ ಸರಿ ನಾನು ಕಸ ಗುಡಿಸಿದ್ದು <laughs> ನೋಡಿ ಸಾಕಾಗಿ ಅವರೂ ಸರಿ ನಾನು ಮಾಪ್ ಕೊ ಮಾಡಿಕೊಡ್ತೀನಿ ಕೊಡು ಅಂತ ಅವರು ಮಾಡಿಕೊಡ್ತಾಯಿದ್ರು. ವೀರು ಇರಲಿಲ್ಲ, ವೀರು ಇದ್ದರೆ ಅವನು ಸೋಫಾಯಿಂದ ಕೆಳಗಿಳಿಯೋದು, ಒರೆಸುವಾಗ ಬಿಡಲ್ಲ ಮಕ್ಕಳು ಗೊತ್ತಲ್ವಾ. ಸೊ ಅವ್ನು ಇಲ್ಲದೆ ಇರೋದೇ ಒಳ್ಳೆ ಟೈಮು. ನಾವು ಅಪ್ಪ ಕರ್ಕೊಂಡೋಗಿದ್ರು, ಅವ್ರ ಅಂಗಡಿ ಪೂಜೆ ಏನೋ ಇತ್ತು ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ನಾವು ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಟ್ವಿ.
ಅವ್ನಿಗೆ ಸುನಿಗೂ ಹಾಕಿ.
ರ್ಯಾಬಿಟ್ ಅದು, ರ್ಯಾಟ್ ಅದು, ರ್ಯಾಟ್.
ರ್ಯಾಬಿಟ್
ರ್ಯಾಬಿಟ್ ವೈಟ್ ಕಲರ್ ಇರುತ್ತೆ.
ಚೆನ್ನಾಗಿತ್ತ ಅಭಿ
ಇದು
ಏನು?
ಪಲಾವ್? ಹಾಂ, ಇಷ್ಟ ಆಯ್ತಾ?
ಹ್ಞೂ.
ಇದೇನ?
ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ.
ಅಯ್ಯೋ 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 ಅಯ್ಯೋ
ಏಯ್
ಅಯ್ಯೋ ಅಯ್ಯೋ.
ಹಂಗೆ ಅನ್ಬಾರ್ದು.
ಹಂಗ ಅನ್ಬಾರ್ದಪ್ಪ.
ಹಾಕ್ಸ್ಕೊಳ್ಳಲಿ.
Don't say ಅಯ್ಯೋ.
ಅಲ್ಲೋಡಲ್ಲಿ
ನಾವು ಇದಕ್ಕೆ ಹೋಗೋಣ, ಅಲ್ಲಿ ವಾಕಿಂಗ್ಗೆ ವಾಕಿಂಗ್ ಹೋಗ್ತೀವಿ ನಾವು
ಟೊಬ್ಯಾಕಿ ನೋಡಿ, ಟೊಬ್ಯಾಕಿ.
ಹಾಂ ಹಾಂ
ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ಅಲ್ಲಿ ಅಂಬ ಇದು
ಏ ಪಪ್ಪ ಒಂದು ಹೊಸ ಬಟ್ಟೆ ತಂದೈತೆ ಕೇಳು, ಎಲ್ಲಿ ತತ್ತು ಅಂತ.
ತೋರ್ಸಿಲ್ಲ
ಆ ನಿಮ್ಮಮ್ಮ ತೋರ್ಸಿಲ್ಲ.
ಎಲ್ಲಿಂದ ತಂದೆ ಬೇಬಿ ನೀನು?
ಆ ಬೇರೆ ಕಂಡ ಯಾರು ಕೊಡಿಸ್ತಾರೋ ಅವ್ರದ್ದೆಲ್ಲ ತೋರಿಸ್ತಾಳೆ, ನಾನು ಕೊಡ್ಸಿರೋ ತೋರ್ಸಲ್ಲ ಅವಳು.
ತೋರಿಸ್ತೀನಿ
ಬೇರೆ ಇಟ್ಬಿಟ್ಟು ಪೂಜೆ ಮಾಡ್ತಾಳೆ.
ಇವತ್ತು ಹಾಕ್ತೀನಿ ಇರೋ. ಇನ್ನೆಲ್ಲ ದೊಡ್ಡ ಸೈಜ್ ಯಾಕೋ ತರ್ಸಿದ್ಯಾ? ಆ ಪ್ಯಾಂಟ್ ನೋಡ್ರೆ ಅವನ ಮೇಲಿಂದ ಕೆಳಗೋರ್ಗು ಹಾಕ್ಬೋದು, ಅಷ್ಟುದ್ದ ಇದೆ.
ಮುಂದೆ ಹಾಕೋದಲ್ಲ, ನಾನು ದೊಡ್ಡ ತರ್ಸಿರೋದು ಒಂದ್ ಸ್ವಲ್ಪ ದಿನ ಹಾಕೊಂಡ್ಲಿ ಅಂತ.
ಹಾಂ ಆ ಅದೀಗೆಲ್ಲ ಹಾಕೋಕ್ಕಾಗತ್ತೆ ಬೇಬಿ, ತುಂಬ ದೊಡ್ಡ ತರ್ಸಿದ್ಯಾ ನೀನು?
ಅಲ್ಲ, ಅಷ್ಟೊಂದು ದೊಡ್ಡದಿಲ್ಲ, ಹೋಗು.
ಅಲ್ಲೋಡಮ್ಮ, ಕೈ ಅಡ್ಡ ಮಾಡ್ತಾರೆ ಅದು.
ವೀರು ಇರು, ಬಟ್ಟೆ ಎಷ್ಟು ತಂದೈತೆ ಕೇಳು, ಯಾವ್ಯಾವ ಕಲರು ಕೇಳು.
ಎರಡು ಫೋರ್ ಫೋರ್ ಪಿಂಕ್.
ಟೂ ತ್ರೀ
ಏ ಪಿಂಕ್ ನೀನು ಹುಡುಗಿನೇನಾ ಪಿಂಕ್ ಹಾಕೊಳಕ್ಕೆ?
Purple, blue blue.
ಇದು ಅದು ಇದು
ಹಾಂ ರೆಡ್ ಇಲ್ಲ, ಬ್ಲೂ.
ಫೋರ್ ಫೋರ್ ತಂದಿದ್ದೀನಿ. ಫೋರ್ ಚಡ್ಡಿ ಸಡ್ಡಿ ಸಡ್ಡಿ ತಂದಿದ್ದೀನಿ, ಸಡ್ಡಿ
ಬಿಡಿ ಹೋಗ್ಲಿ ಸಾಕು. ಪಪ್ಪಿಗೆ ಹಾಕಣ,
ನಿನ್ಗೆ ಹಾಕ್ತೀನಿ. ಆ
ಸಡ್ಡಿ
ಅಲ್ಲಪ್ಪ, ಇವತ್ತು ಕೈ ಕಾಲಿಗೆಲ್ಲ ಹಾಕೊಬೇಕು, ಬಟ್ಟೆಗೆಲ್ಲ.
ಬಾಯನ
ಬಾಯಿಗೆ ಹಾಕಿಲ್ಲ ನಾನು, ಮುಖಕ್ಕೆ ಹಾಕಿದ್ ನಾನು.
ಸಡ್ಡಿ ಸಡ್ಡಿ ತಂದಿದ್ದೀನಿ.
ಒಳ್ಳೇದು ಅಂತ ಬಾಯಿಗೆ ಹಾಕಿಲ್ಲಪ್ಪ.
ಬಾಯ
ನೋಡು, ಬಾಯಿಗೆ ಹಾಕಿಲ್ಲ ಅಜ್ಜಿ. ಕೈಯಲ್ಲಿರೋದು ಮಾತ್ರ ಮಕ್ಕಕ್ಕೆ ಹಿಂಗೆ ಅಂದಿದ್ದು.
ಬೆಳ್ಳಗಾಗ್ತವ್ರೆ. ಹಾಂ
ಬಾಯಾಕಿಯ
ಬಾಯಿಗೆ ಹಾಕಿಲ್ಲಪ್ಪ ನೋಡಿ, ಹಿಂಗೆ ಒರ್ಸಿದ್ದು, ಇದನ್ನ ಹಿಂಗೆ ಎತ್ತಿದ್ದು ಅಷ್ಟೆ.
ಸಾಕು ಬಿಡಿ,
ಹ್ಞೂ ಬಾಪ, ಈ ಕೆಳಗಡೆ ಇಲ್ಲಿ ಪಪ್ಪಾಗ ಹಾಕಣ.
ಕುತ್ಕೊಳ್ಳ ಇಲ್ಲೇ.
ಪುಟ್ಟಲ್ಲ
ಅಲ್ಲೋಡ ಆನೆ ದೊಡ್ಡವನೇ.
ಇದು ಬರ ಮುಂದಕ್ಕೆ.
ಸ್ವಲ್ಪ ಜಾಸ್ತಿ ಹಾಕ್ಬೇಡ,
ಸಾಟು ಗಿಜಂಬ ಸಾಟು ಸೋಪ್
ಸಾಕು.
ಸಾಕು
ಸೋಪ್.
ಸ್ವಲ್ಪ.
ಏನಂದ ವೀರು ನೀನು? ಹೆಂಗೆ ಸೌಂಡ್ ಮಾಡಿದ್ದು ಬಾಯಲ್ಲಿ?
ಏನು
ಬಾಯಲ್ಲಿ ಹೆಂಗೋ ಸೌಂಡ್ ಮಾಡ್ದಲ್ಲ ಅಂತ ಹೆಂಗೆ?
ಏನು
ಹಾಂ
ದಾಸಾತಿದ್ದು
ಜಾಸ್ತಿ ಆಗ್ಬಿಡ್ತಾ? ಇರಲಿ ಬಿಡು, ಪಪ್ಪಿ ಕೂದಲು ನೋಡೆಲ್ಲ ಕಮ್ಮಿ ಆಗ್ಬಿಟ್ಟೈತೆ.
ಏಯ್ ಚುಚಾಟ
ಒಡಿ ಸುಮ್ಮನೆ
ಶೇ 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 ವೀರು ವೀರುನಾ
ಚುಚಾಟ ಚು ಚು ಚು
ಸಾಕು ಸಾಕು.
ಚೂರು ಚೂರು ಹಾಕಿದೆ ಬಿಡು,
ಕೊಡ, ಕೈ ಕೊಡ, ಇರೋದು ಕೈಲಿರೋದು.
ಕೈ ಕೈಗೆಲ್ಲ ಬೇಡ ಹೋಗಮ್ಮ,
ಏ ಕೈಯಲ್ಲಿರೋದು ಕಣ.
ನೀನು ಹಾಕೋ.
ನಾನು ಸಾಲ ಮಾಡ್ಕೊಂಡಿದ್ದಿಲ್ಲ, ನಾನೇ ಹಾಕೊಂತ ಇದ್ದೆ ನೋಡಮ್ಮ.
ಒರ್ಸ್ಕೋ ಹೋಗಲ್ಲ, ಬಟ್ಟೆ ತಗೊಂಡು ಒರ್ಸ್ಕೋ ಹೋಗಲ್ಲ.
ಬೇಡ ಅಂತ ಬಿಡಿ ಹೋಗ್ಲಿ.
ನೋಡು,
ದಾಸಾತಿ ಚು ಚು
ಹಾಂ ಜಾಸ್ತಿ ಹಾಕ್ಬಿಡ್ತು. ಚೂರು ಚೂರು ಹಾಕಲ್ಲ ಇದು.
ವೀ ವೀರು ಮುದ್ದು ಮಾಡು ವೀರು ಪಪ್ಪಿಗೆ.
ಅದ್ಯಾವುದೋ ಒಂದು ಬಾಟ್ಲು ಬಾಟ್ಲು ಒಂದು ಲೂಸ್ ಆಗ್ಬಿಟ್ಟೈತಮ್ಮ, ಎಣ್ಣೆ ಚೆಲ್ಲೋಗ್ಬಿಟ್ಟಿತ್ತು, ಬೀಳ್ಸ್ಬಿಟ್ಟಿದ್ದಾನೆ ನಾನು.
ಹ್ಞೂ ಹೆಂಗ್ ವೀರು ಮುದ್ದು ಮಾಡೋದು?
ಚು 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 ಚು.
ಮುದ್ದು ಮಾಡು ವೀರು,
ಚು ಚು ಚು
ಹ್ಞೂ ಸಾಕು ಸಾಕು.
ಆಮೇಲೆ ಮುತ್ತು.
ಚು
ಅಷ್ಟೇನಾ?
ಸಾಕು ಸಾಕು ಸಾಕು.
ಹಾಂ ಹಾಂ, ಎಲ್ಲ ಕಡೆ ಕೊಡಬೇಕು ಮುತ್ತು.
ಸಾತ್ ಸಾತ್.
ಕೈಯೇನೋ ಕಲರ್ ಅದು, ನಿನ್ನ ಕೈ ನೋಡು ಕಲರು ಇಲ್ಲಿ.
ಎಲ್ಲಿ? ಎಲ್ಲಿ?
ಅಬ್ಬು.
ಓ ಅದಾ, ಅದೊಂಥರ ಕಾಣಿಸ್ತೈತೆ.
ಅಬ್ ಅಬ್ಬು ಮಮ್ಮ.
ಹಬ್ಬ ಆಗಿದೆಯಾ ಪಾಪಚ್ಚಿ?
ನಾನಾಗಿದ್ದೇನಲ್ಲ.
ನಿಂಗೂ ಆಗಿದೆಯಾ?
ಹ್ಮ್.
ಎಲ್ಲಿ?
ಅಲ್ಲೇ.
ಹೌದಾ?
ಆ್ಯಂಡ್ ಹೇಳಿದ್ನಲ್ಲ ಆವಾಗಲೇ ಸುನಿಗೆ ಸ್ವಲ್ಪ ಅವ್ರಿಗೆ ಹಲ್ಲು ಪ್ರಾಬ್ಲಮ್ ಇತ್ತು, ಅದಕ್ಕೆ ಅವ್ರು ಸ್ವೀಟ್ ಎಲ್ಲ ತಿನ್ನೋದು ಬೇಡ ಅಂದರು. ಪೇಯ್ನ್ ಇತ್ತು ಅವ್ರಿಗೆ ಅಂತ. ಅವ್ರಿಗೆ ಎರಡು ಹಲ್ಲು ದವಡೆ ಹಲ್ಲು ಉಳ್ಕಲಾಗಿತ್ತು. ಆ್ಯಂಡ್ ಒಂದಂತೂ ತುಂಬ ಅವ್ರಿಗೆ ಏನೋ ಸಿಗಾಕೊಂಬಿಟ್ಟು ತುಂಬ ಪೇಯ್ನ್ ಆ್ಯಂಡ್ ಅವ್ರಿಗೆ ವಿಸ್ಡಮ್ ಟೀತ್ ಕೂಡ ಬಂದಿತ್ತು. ಸೊ ಹಾಗಾಗಿ ಸ್ವಲ್ಪ ತುಂಬ ಪೇಯ್ನ್ ಆಗ್ತಾಯಿದೆ, ಒಂಚೂರು ಹೋಗಿ ಚೆಕ್ ಮಾಡಿಸ್ಕೊಂಡ್ ಬಂದ್ಬಿಡೋಣ ಅಂತ. ಆಮೇಲೆ ಅವತ್ತಿನ ದಿನ ಹಬ್ಬದ ದಿನ ಇರ್ತಾರಾ ಇಲ್ವಾ ಅಂತ ಸುಮ್ಮನೆ ಫೋನ್ ಮಾಡಿ ಕೇಳಿದ್ವಿ. ಅವ್ರು ಇರ್ತೀವಿ ಒಂದು ತ್ರೀ ತರ್ಟಿವರೆಗೂ ಬನ್ನಿ ಅಂತ ಅಂದರು. ಸರಿ ಆಯಿತು, ನಮ್ಮ ಮನೆ ಹತ್ರನೇ ಅಪಾಯಿಂಟ್ಮೆಂಟ್ ತೊಗೊಂಡು ಹೋದ್ವಿ. ಹೋದ್ಮೇಲೆ ನೋಡಿದ್ರೆ ಅದು ತುಂಬಾ ಡೀಪಾಗಿ ಆಗೋಗಿತ್ತು. ಅದನ್ನು ತೆಗ್ದ್ಬಿಡೋದೇ ಬಿಟ್ಟರು, ಇಲ್ಲ ಅವ್ರಿಗಿನ್ನೂ ಜಾಸ್ತಿ ಪೇಯ್ನ್ ಬರುತ್ತೆ ಅಂತ ಹೇಳಿದ್ರು. ಸರಿ ಅದನ್ನೆಲ್ಲ ಒಂದು ಹಲ್ಲು ತೆಗ್ದ್ಬಿಟ್ಟು ಇನ್ನೊಂದು ಹಲ್ಲನ್ನ ಕ್ಲೀನ್ ಮಾಡಿ ಫಿಲ್ಲಿಂಗ್ ಎಲ್ಲ ಮಾಡಿದ್ರು. ಸೊ ಅದೇನೇ ಆಲ್ಮೋಸ್ಟ್ ಅವ್ರಿಗೆ ಒಂದೂವರೆ ಅವರ್ ನಾವು ಕ್ಲಿನಿಕಲ್ಲೇ ಇದ್ವಿ. ಆ್ಯಂಡ್ ಅವ್ರಿಗೆ ಸ್ವಲ್ಪ ಕ್ಲಿಪ್ಪೆಲ್ಲ ಹಾಕಿಸ್ಬೇಕಿತ್ತು. ಅಂದರೆ ಅಲ್ಲೇನು ಅವ್ರು ತೆಗ್ದಿದ್ರು ನೋಡಿ, ಅದಕ್ಕೆ ಅವರು ಕ್ಯಾಪ್ ಹಾಕ್ತಾರೆ, ಸೊ ಬ್ರಿಡ್ಜ್ ಥರ ಮಾಡಿ. ಸೊ ಅದ್ರದ್ದೆಲ್ಲ ಮೆಷರ್ಮೆಂಟ್ ಎಲ್ಲ ತೊಗೊಂಡ್ರು. So most of the time ಇಲ್ಲೇ ಆಗೋಯ್ತು.
ಓಕೆ ಗೈಸ್, ಹೋಪ್ ನಿಮಗೆ ಇವತ್ತಿನ ಈ ದೀಪಾವಳಿ ಸಿಂಪಲ್ ದೀಪಾವಳಿ ನಮ್ಮ ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ನಾನು ತೋರಿಸಿದ್ದೀನಿ. ಹೋಪ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲಾಸ್ಟ್ ವಿಡಿಯೋದಲ್ಲಿ ಒಂದು ಕಮೆಂಟ್ ಬಂದಿತ್ತು, ಸ್ವಾತಿ ಇದು ಹೊಸ್ದಾಗಿ ತೊಗೊಂಡ್ರಾ ನಮಗೆ ತೋರಿಸಿ ಡಿಸೈನು ಅಂತ. ಇದು ಹೊಸ್ದಾಗಿ ತೊಗೊಂಡಿಲ್ಲ, ತುಂಬ ಹಳೇದೆ. ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮಗೆ ಗೊತ್ತಿರುತ್ತೆ, ನಾನೇನು ಫಸ್ಟ್ ಇವಾಗ ತೊಗೊಂಡಿರೋದಲ್ಲ, ಮನೇಲಿ ಹಾಕ್ಕೊಳ್ಳೋಕ್ಕೆ ಅಂತ. ತುಂಬ ವರ್ಷ ಆಯಿತು, ಒಂದು ಐದಾರು ವರ್ಷ ಮೇಲೆ ಆಗಿರ್ಬೋದು ಇದನ್ನು ತೊಗೊಂಡು. ಅವಾಗ ಹಾಕ್ಕೊತಾ ಇದ್ದೆ, ಆಮೇಲೆ ಎತ್ತಿಟ್ಬಿಟ್ಟಿದ್ದೆ, ನಾರ್ಮಲ್ ಚೈನ್ನೇ ಆಗ್ತಾಯಿದೆ ಅಂದ್ಬಿಟ್ಟು. ಈಗ ಮೊನ್ನೆ ಏನೋ ಒಂದು ವಿಷಯಕ್ಕೆ ಅದು ಸಖತ್ ಇಲ್ಲಿ ಕೂದಲೆಲ್ಲ ನನಗೆ ಸಿಗಾಕೊಂಡು ಹಿಂಸೆ ಕೊಡ್ತಾಯಿತ್ತು ಹಳೆ ಚೈನು. ಸೊ ಅದನ್ನು ತೆಗ್ದು ಇದೊಂದು ಸಣ್ಣದು ಹಾಕ್ಕೊಂಡಿದ್ದೆ. ಇದು ಹಾರ್ಟದು ನೋಡಿ, ಇದು ಈ ಹಾರ್ಟ್ ಹಾಕ್ಕೊಂಡಾಗ ಏನೋ ಒಂದು ಅದೊಂದು ಮಿಸ್ಸಿಂಗ್ ಅನಿಸ್ತಾಯಿತ್ತು. ಆಮೇಲೆ ಇದನ್ನು ಅದ್ರ ಜೊತೆ ಆ್ಯಡ್ ಮಾಡಿದ್ರೆ ಒಂದು ಒಳ್ಳೆ ಲುಕ್ ನೋಡಿ, ಈ ಥರ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ದಿನ ಈ ಥರ ಹಾಕ್ಕೊಳ್ಳೋಣ, ಆಮೇಲೆ ಮತ್ತೆ ಬ್ಯಾಕ್ ಟು ನಮ್ಮ ನಾರ್ಮಲ್ ಚೈನ್ ಇದೆಯಲ್ಲ ಆ ಥರದ್ದು ಹಾಕ್ಕೊಳ್ಳೋಣ ಅಂತ ಅಷ್ಟೇ. ನೀವು ಅಂತೀರ ಈ ಥರ ಹಾಕ್ಕೊಳ್ಳಿ ಸ್ವಾತಿ, ಸಣ್ಣದು ಚೆನ್ನಾಗಿ ಕಾಣಿಸುತ್ತೆ ಒಳ್ಳೆಯದು ಅಂತ. ಸರಿ ಆಯಿತು, ನಾನು ಈ ಸತಿ ಟ್ರೈ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಸೊ ಅಷ್ಟೇ, ಇದು ಒಂದ್ರದ್ದು ಈ ಥರದ್ದು ಎರಡು ಕೂಡ ಬರುತ್ತೆ. ಈಗ ತುಂಬ ಹೊಸ ಹೊಸ ಡಿಸೈನ್ಸ್ ಬಂದಿದೆ, ನಾನು ತೊಗೊಂಡಾಗ ಅಷ್ಟು ಡಿಸೈನ್ ಇರಲಿಲ್ಲ. ಇದ್ದಿದ್ರಲ್ಲಿ ಇದೆ ಬೆಸ್ಟ್ ಥರ ಇತ್ತು. ಸೊ ಇವಾಗ ಇನ್ನೂ ತುಂಬ ತುಂಬ ಒಳ್ಳೆ ಥರ ಡಿಸೈನ್ಸ್ ಎಲ್ಲ ಬಂದಿದೆ, ನೀವು ನೋಡಿ ತೊಗೊಬೋದು. ಇದು ಮಾಮೂಲಿ ಎಲ್ಲೋ ನಿಯರ್ ಬೈ ಗೋಲ್ಡ್ ಶಾಪಲ್ಲಿ ತೊಗೊಂಡಿದ್ದು. ಮೇ ಬಿ ಇದು ನನ್ನ ಪ್ರಕಾರ ನಮ್ಮ ಹಳೆ ಮನೆ ಶ್ರೀನಗರ್ ಅಲ್ಲಿ ತೊಗೊಂಡ್ವಿ ಅನಿಸುತ್ತೆ, ಕರೆಕ್ಟಾಗಿ ನೆನಪಿಲ್ಲ. ಸೊ ಅಷ್ಟೇ, ಇದೊಂದು ಡಿ ಡೀಟೇಲ್ ಕೊಡಬೇಕಿತ್ತು, ಅದನ್ನು ಹೇಳಿದ್ದೀನಿ. ಆ್ಯಂಡ್ ಇನ್ನೇನು ಇನ್ನೇನು ಇಲ್ಲ, ಅಷ್ಟೇ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬಲ್ಲ, bye. Lots of love. Thanks for watching. Bye. Love you.